ಒಂದು ಬನಾನ ಅಥವಾ ಬಾಳೆಹಣ್ಣು. ಬಾಳೆಹಣ್ಣು ತಿನ್ನೋದ್ರಿಂದ ವೆಯ್ಟ್ ಗೇನ್ ಆಗ್ತೀವಾ, ವೆಯ್ಟ್ ಲಾಸ್ ಆಗ್ತೀವಾ? 7 ದಿನದಲ್ಲಿ 7 kgವರೆಗೂ ನಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಬಹುದಾದಂಥ ಒಂದು trick banana diet plan. Only one banana, one glass of ವಾಟರಿಂದ. ಎಲ್ಲರಿಗೂ ನಮಸ್ಕಾರ. Jyothi Recipes Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಾನು ಒಂದು ವಾರ ಅಂದರೆ 7 ದಿನದಲ್ಲಿ 7 kgವರೆಗೂ ನಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಬಹುದಾದಂಥ ಒಂದು ಟ್ರಿಕ್ಕನ್ನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಆ ಟ್ರಿಕ್ ಏನು, ಅದು ಯಾವ ರೀತಿ ನಮ್ಮ ತೂಕವನ್ನು ಅಷ್ಟು ಬೇಗ ಅಂತ ನಾವು ಕಡಿಮೆ ಮಾಡ್ಕೊಳ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಅದಕ್ಕೆ ಇವತ್ತು ನಾನು ಒಂದು ಡಯಟ್ ಪ್ಲ್ಯಾನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಅದೇನು ಡಯಟ್ ಅಂತ ಅಂದ್ಕೊಳ್ತಿರ್ಬೋದು. ಖಂಡಿತ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನನ್ನ ಕೈಯಲ್ಲಿದೆ ಬನಾನ. ಬನಾನ ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ ಅಲ್ವಾ? ವರ್ಷದಲ್ಲಿ ಎಲ್ಲ ತಿಂಗಳಲ್ಲೂ ಸಿಗುವಂಥ ಒಂದು ಫ್ರೂಟ್ ಅಂತ ಹೇಳ್ಬೋದು. ಎಲ್ಲ ಕಡೆ ಎಲ್ಲ ಸೀಸನಲ್ಲೂ ಸಿಗುವಂಥ ಒಂದು ಫ್ರೂಟು, ಬಡ್ಜೆಟ್ ಫ್ರೆಂಡ್ಲಿ ಅಂತ ಹೇಳ್ಬೋದು. ಹಾಗಿದ್ರೆ ಇವತ್ತು ನಾನು ಬನಾನ ಇಂದ ನಮ್ಮ ತೂಕವನ್ನು ನಾವು ಒಂದು ದಿನದಲ್ಲಿ 1 kgವರೆಗೂ ಕಡಿಮೆ ಮಾಡಿಕೊಳ್ಳುವಂಥ ಬನಾನಾ ಡಯಟ್ ಪ್ಲ್ಯಾನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಿಮಗೂ ಕೂಡ ನಿಮ್ಮ ತೂಕವನ್ನು ತುಂಬ ಬೇಗ ಅಂತ ಕಡಿಮೆ ಮಾಡ್ಕೊಳ್ಬೇಕಂತ ಇದ್ದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ವಿಡಿಯೋಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಕಮೆಂಟ್ ಮಾಡೋ ಮುಖಾಂತರ ವಿಡಿಯೋ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿದ್ರೆ ನಾವು ಮಾಡೋ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಸೊ ಬನ್ನಿ ಹಾಗಿದ್ರೆ ಆ ಬನಾನಾ ಡಯಟ್ ಪ್ಲ್ಯಾನ್ ಹೇಗೆ, ಅದನ್ನು ಯಾವ ರೀತಿ ಮಾಡೋದ್ರಿಂದ ನಾವು ತೂಕವನ್ನು ತುಂಬ ಬೇಗ ಅಂತ ಕಡಿಮೆ ಮಾಡ್ಕೊಳ್ಬೋದು ಅಂತ ಹೇಳಿ, ಬನಾನಾ ಇಂದ ನಮಗೆ ಏನೇನು ಬೆನಿಫಿಟ್ಸ್ ಇದೆ ಅನ್ನೋದನ್ನು ನಾವು ಫಸ್ಟಾಗಿ ತಿಳ್ಕೊಳ್ಬೇಕು ಅಲ್ವಾ? ನೀವು ಅಂದ್ಕೊಳ್ಬೋದು ಬನಾನಾಯಿಂದ ವೆಯ್ಟ್ ಗೇನ್ ಆಗ್ತೀವಿ, ನೀವೇನಕ್ಕೆ ವೆಯ್ಟ್ ಲಾಸ್ ಆಗ್ತೀವಿ ಅಂತ ಹೇಳ್ತಾ ಇದ್ದೀರಾ ಅಂತ. ಖಂಡಿತ ಎರಡಕ್ಕೂ ಇದು ಬೆನಿಫಿಷಿಯಲ್ ಆಗಿರುವಂಥದ್ದು. ವೆಯ್ಟ್ ಗೇನು ಆಗ್ತೀವಿ, ವೆಯ್ಟ್ ಲಾಸು ಆಗ್ತೀವಿ. Depends upon how to consume ಅನ್ನೋದು ನಾವು ತಿಳ್ಕೊಬೇಕು. ಬನಾನಾನ ಯಾವ ರೀತಿ ತಿನ್ನೋದ್ರಿಂದ ನಾವು ವೆಯ್ಟ್ ಗೇನ್ ಆಗ್ತೀವ, ವೆಯ್ಟ್ ಲಾಸ್ ಆಗ್ತೀವ ಅನ್ನೋದನ್ನು ಫಸ್ಟಲ್ಲಿ ತಿಳ್ಕೊಬೇಕಲ್ವಾ? ಸೊ ಬನಾನಾದಲ್ಲಿ ನಮಗೆ ಸಿಗುವ ನ್ಯೂಟ್ರಿಯೆಂಟ್ಸ್ ಫಸ್ಟಲ್ಲಿ ನಾವು ತಿಳ್ಕೊಳ್ಬೇಕು. ಒಂದು ಬನಾನಾದಲ್ಲಿ, ಮೀಡಿಯಮ್ ಸೈಜ್ ಬನಾನಾದಲ್ಲಿ ನಮಗೆ 105ರಿಂದ 107ರವರೆಗೆ ಕ್ಯಾಲೋರಿ ಸಿಗುತ್ತೆ.
ಹಾಗೆ 27ರಿಂದ 29 ಗ್ರಾಮ್ವರೆಗೆ ಇದರಲ್ಲಿ ಕಾರ್ಬೋಹೈಡ್ರೇಟ್ಸ್ ಸಿಗುತ್ತೆ. ಹಾಗೆ ಒಂದು 3 ಗ್ರಾಮ್ಸ್ ತನಕ ಇದರಲ್ಲಿ ಫೈಬರ್ ಇರುತ್ತೆ, 1 ಗ್ರಾಮ್ವರೆಗೆ ಪ್ರೋಟೀನ್ ಇರುತ್ತೆ. ಅದರ ಜೊತೆಯಲ್ಲಿ ಇದರಲ್ಲಿ ರೆಸಿಸ್ಟೆಂಟ್ ಸ್ಟಾರ್ಚ್ ಮತ್ತು ಪೊಟ್ಯಾಷಿಯಮ್ ಅನ್ನೋದು ತುಂಬಾ ಹೆಚ್ಚಾಗಿದೆ. ಅದರ ಜೊತೆಯಲ್ಲಿ ವಿಟಮಿನ್ ಸಿ ಮತ್ತು ವಿಟಮಿನ್ B6 ಅನ್ನೋದು ಕೂಡ ಇದರಲ್ಲಿರುತ್ತೆ. ಇಷ್ಟು ಒಂದು ಬಾಳೆಹಣ್ಣಲ್ಲಿ ನಮಗೆ ಸಿಗುವ ನ್ಯೂಟ್ರಿಯೆಂಟ್ಸ್ ಅಂತ ಹೇಳ್ಬೋದು. ಓಕೆ, ಇದನ್ನು ಒಂದು ದಿನಕ್ಕೆ ನಾವು 1ರಿಂದ 2 ಬಾಳೆಹಣ್ಣನ್ನು ತಿನ್ನೋದ್ರಿಂದ ನಮಗೆ ಏನೆಲ್ಲ ಬೆನಿಫಿಟ್ಸ್ ಸಿಗುತ್ತೆ? ಇದರಲ್ಲೇ ಇರುವಂಥ ಪೊಟ್ಯಾಷಿಯಮ್ ರೆಸಿಸ್ಟೆಂಟ್ ಸ್ಟಾರ್ಚಿಂದ ನಾವು ಇದನ್ನು ದಿನ ತಿನ್ನೋದ್ರಿಂದ ಇದು ನಮಗೆ ಒಂದು ಡೈಜೆಷನ್ ಸಿಸ್ಟಮನ್ನು ಚೆನ್ನಾಗಿ ಆಗೋ ಹಾಗೆ ಮಾಡುತ್ತೆ. ಅದರ ಜೊತೆಲಿ ನಮ್ಮ ಹೊಟ್ಟೆ ಫುಲ್ ಆಗಿರೋ ಹಾಗೆ ಒಂದು ಫುಲ್ನೆಸ್ ಫೀಲನ್ನು ಕೊಡುತ್ತೆ. ಅದ್ರ ಜೊತೆಯಲ್ಲಿ ಒಂದು ಸ್ವೀಟ್ ಕ್ರೇವಿಂಗ್ಸ್ನ ಅವಾಯ್ಡ್ ಮಾಡುತ್ತೆ. ಇದರಲ್ಲಿರುವಂಥ ನ್ಯಾಚುರಲ್ ಶುಗರಿಂದ ನಮ್ಮ ಸ್ವೀಟ್ ಕ್ರೇವಿಂಗ್ಸ್ ಅನ್ನೋದು ಅವಾಯ್ಡ್ ಆಗುತ್ತೆ, ಒಂದು ಫುಲ್ನೆಸ್ ಫೀಲ್ ಆಗುತ್ತೆ. ಇದರಿಂದ ಊಟದ ಮೇಲಿನ ಅಷ್ಟು ಊಟ ಇಂಟ್ರೆಸ್ಟ್ ಅಷ್ಟು ಇರೋದಿಲ್ಲ ಇದರಲ್ಲಿರುವಂಥ ಪೊಟ್ಯಾಷಿಯಮಿಂದ ಹಾಗೆ ರೆಸಿಸ್ಟೆಂಟ್ ಸ್ಟಾರ್ಚಿಂದ. ಇದು ನಮ್ಮ ದೇಹದಲ್ಲಿ ನೀರನ್ನು ಹಿಡಿದಿಟ್ಕೊಳ್ಳುತ್ತೆ. ಇದರಿಂದ ಡೈಜೆಷನ್ ಸಿಸ್ಟಮನ್ನು ಸ್ವಲ್ಪ ನಿಧಾನವಾಗಿ ಆಗುವ ಹಾಗೆ ಮಾಡೋ ಮುಖಾಂತರ ನಮಗೆ ಒಂದು ಫುಲ್ ಆಗಿರೋ ಫೀಲ್ ಕೊಡುತ್ತೆ, ಫುಲ್ನೆಸ್ ಫೀಲ್ ಕೊಡುತ್ತೆ. ನೀವು ಗಮನಿಸಿರ್ಬೋದು, ಬಾಳೆಹಣ್ಣು ತಿಂದಾಗ ಸಾಕಪ್ಪ ಹೊಟ್ಟೆ ತುಂಬಿತು ನಮಗೆ, ಇನ್ಯಾವುದು ಊಟ ಬೇಡ ಅನ್ಸುತ್ತಲ್ವ? ಆ ರೀತಿಯಾಗಿ ಆ ಬಾಳೆಹಣ್ಣಲ್ಲಿರುವಂಥ ಪೊಟ್ಯಾಷಿಯಮ್ ಮತ್ತು ರೆಸಿಸ್ಟೆಂಟ್ ಸ್ಟಾರ್ಚಿಂದ ನಮಗೆ ಈ ಒಂದು ಬೆನಿಫಿಟ್ ಸಿಗುತ್ತೆ. ವೆಯ್ಟ್ ಲಾಸ್ ಮಾಡೋರಿಗೆ ಅದೇ ಬೇಕಾಗಿರುವಂಥದ್ದು. ಹೊಟ್ಟೆ ಫುಲ್ ಇದೆ ಅಂದರೆ ನಮಗೆ ಬೇರೆ ಯಾವುದು ಊಟದ ಮೇಲೆ ಇಂಟ್ರೆಸ್ಟ್ ಆಗೋದಿಲ್ಲ, ಹಾಗೆ ತಿನ್ನೋ ಮನಸ್ಸು ಆಗೋದಿಲ್ಲ. ಅದರಲ್ಲೂ ಸ್ವೀಟನ್ನು ಅವಾಯ್ಡ್ ಮಾಡಲೇಬೇಕಾಗಿರೋದ್ರಿಂದ ಸ್ವೀಟ್ ಮೇಲಿನ ಕ್ರೇವಿಂಗ್ಸ್ ಕೂಡ ಇರೋದಿಲ್ಲ ಈ ಬಾಳೆಹಣ್ಣನ್ನು ತಿನ್ನೋದ್ರಿಂದ. ಹಾಗೆ ಇದರಲ್ಲಿರುವಂಥ ಕಾರ್ಬೋಹೈಡ್ರೇಟ್ಸಿಂದ ನಮಗೆ ಎನರ್ಜಿ ಬೂಸ್ಟ್ ಆಗುತ್ತೆ. ಕಾರ್ಬೋಹೈಡ್ರೇಟ್ಸ್ ಯಾಕೆ ನಾವು ತಿಂತೀವಿ ಅಂದರೆ ಎನರ್ಜಿಗೋಸ್ಕರ ಅಲ್ವಾ? ನಾವೀಗ ಅನ್ನ ಮುದ್ದೆ ಎಲ್ಲ ತಿಂತೀವಿ, ಅದರಲ್ಲಿರುವ ಹೆವಿ ಕ್ಯಾಲೋರೀಸ್ ಕಾರ್ಬೋಹೈಡ್ರೇಟ್ಸಿಂದ ನಮಗೆ ಎನರ್ಜಿ ಸಿಗುತ್ತೆ. ಅದೇ ರೀತಿಯಾಗಿ ಒಂದು ಬಾಳೆಹಣ್ಣನ್ನು ತಿನ್ನೋದ್ರಿಂದ ನಮಗೆ ಎನರ್ಜಿ ಅನ್ನೋದು ಸಿಗುತ್ತೆ. ಅದರ ಜೊತೆಲಿ ಇದರಲ್ಲಿರುವ ಫೈಬರಿಂದ ಕೂಡ ನಮ್ಮ ಹಾರ್ಟ್ ಹೆಲ್ತ್ ಚೆನ್ನಾಗಿರುತ್ತೆ. ಅದ್ರ ಜೊತೆಲಿ ಬ್ಲಡ್ ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡೋದಕ್ಕೆ ಸಹಾಯ ಆಗುತ್ತೆ. ಅದ್ರ ಜೊತೆಲಿ ಇದರಲ್ಲಿರುವ ವಿಟಮಿನ್ ಸಿ ಇಂದ ನಮ್ಮ ಸ್ಕಿನ್ ಹೆಲ್ತ್ ಅನ್ನೋದು ಚೆನ್ನಾಗಿರುತ್ತೆ. ಮತ್ತು ಇದರಲ್ಲಿರೋದು ವಿಟಮಿನ್ B12 ಅನ್ನೋದು ಇದ್ರೂ ಕೂಡ ನಮ್ಮ ಕಿಡ್ನಿ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಹೀಗೆ ಇದರಲ್ಲಿರುವ ನ್ಯೂಟ್ರಿಯೆಂಟ್ಸಿಂದ ನಮಗೆ ಇಷ್ಟೆಲ್ಲ ಬೆನಿಫಿಟ್ಸ್ ಸಿಗುತ್ತೆ. ಹಾಗಿದ್ರೆ ಈ ಬನಾನಾನ ಯಾವ ವಿಧಾನದಲ್ಲಿ ಬಳಸೋದ್ರಿಂದ ನಾವು ನಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು ಅಂತ ನೋಡೋದಾದರೆ, ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ ಬನಾನ ಹಾಗೆ ಒಂದು ಗ್ಲಾಸ್ ರೂಮ್ ಟೆಂಪ್ರೇಚರ್ ವಾಟರ್ನ ತೆಗೆದುಕೊಂಡಿದ್ದೀನಿ. ಯಾವುದೇ ಥರ ಬಿಸಿ ಮಾಡಿರುವಂಥದ್ದು ಅಲ್ಲ, ಫ್ರಿಜ್ ವಾಟರ್ ಅಲ್ಲ, ಕೋಲ್ಡ್ ವಾಟರ್ ಅಲ್ಲ, ರೂಮ್ ಟೆಂಪ್ರೇಚರ್ ವಾಟರ್ ಹಾಗೆ ಒಂದು ಬನಾನ.
ನಾವು ಮಾಡಬೇಕಾಗಿರೋದು ಯಾವ ರೀತಿಯಾಗಿ ಅಂತ ಹೇಳಿದ್ರೆ, ಫಸ್ಟು ಬೆಳಗ್ಗೆ ಎದ್ದ ತಕ್ಷಣ ನಾವು ನಾರ್ಮಲಾಗಿ ಯಾವ ಥರ ನಾವು ಏನಾದರೂ ಎಂಟಿ ಸ್ಟಮಕಲ್ಲಿ ನೀರು ಕುಡಿತಾ ಇರ್ಬೋದು ಅಥವಾ ಲೆಮನ್ ವಾಟರ್ ಕುಡಿಬೋದು, ಏನಾದರೂ ನೀವು ತೆಗೆದುಕೊಳ್ತಾ ಇರ್ಬೋದು. ಅದನ್ನು ಫಸ್ಟಲ್ಲಿ ತೆಗೆದುಕೊಳ್ಳಿ. ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಯಾವತ್ತೂ ಬನಾನಾನ ತಿನ್ನಬಾರ್ದು. ಯಾಕಂತ ಹೇಳಿದ್ರೆ ಇದರಲ್ಲಿರುವ ನ್ಯಾಚುರಲ್ ಶುಗರ್ ಆದರೂ ಸ್ವಲ್ಪ ಶುಗರ್ ಅನ್ನೋದು ಹೆವಿಯಾಗಿರುತ್ತೆ. ಇದರಿಂದ ನಮಗೆ ನಮ್ಮ ಬ್ಲಡ್ ಶುಗರ್ ಜೊತೆಯಲ್ಲಿ ಮಿಕ್ಸ್ ಆದಾಗ ನಮಗೆ ಅದು ಪ್ರಾಬ್ಲಮ್ ಆಗುತ್ತೆ ವೆಯ್ಟ್ ಗೇನ್ ಆಗೋದಕ್ಕೆ. ಹಾಗಾಗಿ ಖಾಲಿ ಹೊಟ್ಟೆಯಲ್ಲಿ ಬಾಳೆಹಣ್ಣು ತಿನ್ನೋದು ಬೇಡ. ಬೆಳಗ್ಗೆ ಎದ್ದ ತಕ್ಷಣ ನೀವು ಮಾಮೂಲಿಯಾಗಿ ಯಾವುದೇ ಥರ ನೀವು ನೀರನ್ನು ಕುಡಿತಾ ಇದ್ರೂ ಕೂಡ ಅದನ್ನು ತೆಗೆದುಕೊಳ್ಬೋದು. ಆನಂತರ ನೀವು ನಿಮ್ಮ ಬ್ರೇಕ್ಫಾಸ್ಟಿಗೆ ಅಥವಾ ನೀವು ಊಟದ ಮಧ್ಯದಲ್ಲಿ ಯಾವುದೇ ಟೈಮ್ ಆಗಿರ್ಬೋದು, ಬೆಸ್ಟ್ ಟೈಮ್ ಅಂತ ಹೇಳಿದ್ರೆ ಬ್ರೇಕ್ಫಾಸ್ಟ್ ಮಾಡುವಾಗ ನೀವು ಒಂದು ಗ್ಲಾಸ್ ರೂಮ್ ಟೆಂಪ್ರೇಚರ್ ನೀರಿನ ಜೊತೆಯಲ್ಲಿ ಒಂದು ಬಾಳೆಹಣ್ಣನ್ನು ನೀವು ತಿನ್ನಬೇಕು. ಯಾವುದೇ ರೀತಿ ಸ್ಮೂದಿಯಾಗಿ ಮಾಡ್ಕೊಳ್ಬಾರ್ದು, ಇಲ್ಲ ಯಾವುದೇ ರೀತಿ ಮಿಲ್ಕ್ ಶೇಕ್ ಮಾಡ್ಕೊಳ್ಬಾರ್ದು, ಏನೂ ಮಾಡ್ಕೊಳ್ಬಾರ್ದು. ಒಂದು ಗ್ಲಾಸ್ ನೀರು ಮತ್ತು ಒಂದು ಬಾಳೆಹಣ್ಣನ್ನು ನೀವು ಬ್ರೇಕ್ಫಾಸ್ಟ್ ಮಾಡುವ ಮುಂಚೆ ನೀವು ತಿನ್ನುವಂಥದ್ದು. ತಿಂದು ಆನಂತರ ನೀವು ಒಂದು 15ರಿಂದ 20 ನಿಮಿಷ ಆದಮೇಲೆ ನೀವು ಯಾವುದೇ ರೀತಿ ನಿಮ್ಮ ಊಟ, ತಿಂಡಿ, ಬ್ರೇಕ್ಫಾಸ್ಟ್ ಏನೇ ಇದ್ದರೂ ಮಾಡ್ಬೋದು. ಹಾಗೆ ದಿನಕ್ಕೆ ನೀವು 1ರಿಂದ 2 ಬಾಳೆಹಣ್ಣು ನಿಮಗೆ ತಿನ್ನುವಂಥದ್ದು ಅಷ್ಟೇ. 1ರಿಂದ 2, ಎರಡಕ್ಕಿಂತ ಜಾಸ್ತಿಯಾಗಿ ಬೇಡ. 1ರಿಂದ 2 ಬಾಳೆಹಣ್ಣು ಮೀಡಿಯಮ್ ಸೈಜ್ ಆಗಿರುವಂಥದ್ದು ಒಂದು ಗ್ಲಾಸ್ ನೀರಿನ ಜೊತೆಯಲ್ಲಿ ನೀವು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡುವ ಮುಂಚೆ ತಿನ್ಬೋದು. ಹಾಗೆ ಇನ್ನೊಂದು ನೀವು ಮಧ್ಯಾಹ್ನ ಲಂಚ್ ಮಾಡೋ ಮುಂಚೆ ತಿನ್ಬೋದು. ಹಾಗಾಗಿ ನಿಮಗೆ ಬೆಳಿಗ್ಗೆ ಮಧ್ಯಾಹ್ನ ಎರಡೊತ್ತು ನೀವು ತಿನ್ಬೋದು. ಇದ್ರ ಜೊತೆಯಲ್ಲಿ ನೀವು ಹೆಚ್ಚಾಗಿ ನೀರನ್ನು ಕುಡಿಬೇಕಾಗತ್ತೆ. ವಾಟರ್ ಇಂಟೇಕ್ ಅನ್ನೋದು ತುಂಬಾ ಬೇಕು. ದಿನಕ್ಕೆ ಒಂದು 3ರಿಂದ 4 ಲೀಟರ್ ಆಗುವಷ್ಟು ನೀರನ್ನು ಕುಡೀರಿ. ಅದ್ರ ಜೊತೆಯಲ್ಲಿ ನಾನು ಹೇಳಿದಾಗೆ ಒಂದು ಬಾಳೆಹಣ್ಣು ಮತ್ತು ಒಂದು ಗ್ಲಾಸ್ ನೀರನ್ನು ನೀವು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮುಂಚೆ ನೀವು ಕಂಪಲ್ಸರಿ ತೆಗೆದುಕೊಳ್ತಾ ಬನ್ನಿ 7 ದಿನಗಳ ಕಾಲ. ಖಂಡಿತ ನಿಮಗೆ ಅದರ ಜೊತೆಯಲ್ಲಿ ನೀವು ಕ್ಯಾಲೋರಿನ, ಇದರಲ್ಲಿ ಕ್ಯಾಲೋರಿ ಹೆಚ್ಚಿನದಾಗಿ ಇರೋದ್ರಿಂದ ರೈಸನ್ನು ಅವಾಯ್ಡ್ ಮಾಡಿ ಸ್ವಲ್ಪ ಪ್ರಮಾಣದಲ್ಲಿ ತೆಗೆದುಕೊಳ್ಳಿ. ಎಲ್ಲ ಊಟದಲ್ಲೂ ಸ್ವಲ್ಪ ಗ್ರೀನರಿ ಜಾಸ್ತಿ ಆಗಿರಲಿ, ಹಣ್ಣು ಹಂಪಲು ಜಾಸ್ತಿ ಆಗಿರಲಿ, ವಾಟರ್ ಅನ್ನೋದು ಹೆಚ್ಚಿನದಾಗಿರಲಿ. ಅದ್ರ ಜೊತೆಯಲ್ಲಿ ಈ ಬಾಳೆಹಣ್ಣನ್ನು ನೀವು ತೆಗೆದುಕೊಳ್ತಾ ಬಂದರೆ 7 ದಿನಗಳ ಕಾಲ ಕಂಟಿನ್ಯೂಸ್ ಆಗಿ ನೀವೊಂದು ಈ ಒಂದು ಮೆಥಡನ್ನು ನೀವು ಫಾಲೋ ಮಾಡ್ಕೊಳ್ತಾ ಬರೋದ್ರಿಂದ ಖಂಡಿತ ನಿಮ್ಮ ತೂಕ ಅನ್ನೋದು ನೀವು ದಿನಕ್ಕೆ 1 kgವರೆಗೂ ನೀವು ಕಡಿಮೆ ಆಗ್ಬೋದು. ಏನಿಲ್ಲ ಅಂದರೆ 7 ದಿನದಲ್ಲಿ ನೀವು 7 kgವರೆಗೂ ಕಡಿಮೆ ಮಾಡ್ಕೊಳ್ಳುವಂಥ ಒಂದು ರೆಮಿಡಿ, ಒಂದು ಮೆಥಡ್ ಅಂತ ಹೇಳ್ತೀನಿ. ತುಂಬಾ ಬೆನಿಫಿಟ್ ಆಗಿ ಕೆಲಸ ಮಾಡುತ್ತೆ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋರಿಗೆ. ಹಾಗಿದ್ರೆ ಏನು ಯೋಚನೆ ಮಾಡ್ತಾ ಇದ್ದೀರಾ? ಇವತ್ತಿಂದನೇ ಶುರು ಮಾಡಿ ನೋಡಿ. ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಇರುವಂಥದ್ದು, ತುಂಬಾ ಹೆಲ್ದಿಯಾಗಿರುವಂಥದ್ದು. ಆದರೆ ನೀವು ಇದೇ ಮೆಥಡಲ್ಲಿ ಮಾಡಬೇಕು. ಯಾವುದೇ ರೀತಿ ಸ್ಮೂದಿ ಮಾಡ್ಕೊಂಡು ಕುಡಿಬೋದಾ, ಇಲ್ಲ ಮಿಲ್ಕ್ ಶೇಕ್ ಮಾಡ್ಕೊಂಡು ಕುಡಿಬೋದಾ, ಡ್ರೈ ಫ್ರೂಟ್ಸ್ ಹಾಕಿ ಮಿಲ್ಕ್ ಶೇಕ್ ಮಾಡ್ಕೊಂಡು ಕುಡಿಬೋದಾ, ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ಅದರಿಂದ ನಮಗೆ ವೆಯ್ಟ್ ಗೇನ್ ಆಗೋ ಚಾನ್ಸಸ್ ಬರುತ್ತೆ. ಯಾಕಂತ ಹೇಳಿದ್ರೆ ಅದರಲ್ಲಿ ನಾವು ಹಾಲನ್ನು ಹಾಕ್ತೀವಿ, ಶುಗರನ್ನು ಹಾಕ್ತೀವಿ, ಅವೆಲ್ಲ ನಮಗೆ ವೆಯ್ಟ್ ಗೇನ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ only one banana, one glass of ವಾಟರಿಂದ ನಮ್ಮ ತೂಕವನ್ನು ನಾವು ಕಂಟ್ರೋಲಲ್ಲಿ ಇಟ್ಕೊಳ್ಬೋದು. ಹಾಗೆ ತೂಕ ಹೆಚ್ಚಾಗದಿರೋ ಹಾಗೆ ನೋಡ್ಕೊಳ್ಬೋದು. ಆಲ್ರೆಡಿ ಇರೋ ತೂಕವನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು. ಹಾಗಿದ್ರೆ ತಡ ಮಾಡಬೇಡಿ, ಇವತ್ತಿಂದನೇ ಶುರು ಮಾಡಿ. 7 ದಿನ ಆದಮೇಲೆ ಈ ವಿಡಿಯೋಗೆ ಬಂದು ಕಮೆಂಟ್ ಮಾಡಿ ತಿಳಿಸಿ ನೀವು ವೆಯ್ಟ್ ಲಾಸ್ ಆದ್ರಾ ಇಲ್ವಾ ಅಂತ ಹೇಳಿ. ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Banana deit plan ನಾನು ಹೇಳಿದ ರೀತಿ ಮಾಡಿದ್ರೆ ಖಂಡಿತ ನಿಮ್ಮ ತೂಕವನ್ನು ನೀವು ಕಡಿಮೆ ಮಾಡ್ಕೊಳ್ಬೋದು. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ thank you for watching. See you in the next video. Bye bye.